Chaitra Kannada ವ್ಲಾಗ್ಸಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬ ದಿವಸನೇ ಆಗಿತ್ತು, ನನ್ನ ಮಗನ ಬರ್ಡೇ ಅನಿಸುತ್ತೆ ಅವಾಗ. ಅದಾದಮೇಲೆ ಇನ್ನೊಂದು ವ್ಲಾಗ್ ಏನೋ ಅಷ್ಟೇ ಹಾಕಿದ್ದಿದ್ದು. ಅದ್ರ 15-20 ಡೇಸ್ ಮೇಲೆ ಆಗೋಗ್ಬಿಟ್ಟಿತ್ತು. ಬರೀ ರೀಲ್ಸ್ ಅಪ್ಲೋಡ್ ಮಾಡ್ತಾಯಿದ್ವಿ ನಾನು ಮತ್ತು ಚಾರ್ವಿಕ್ ರೀಲ್ಸ್ ಮಾಡೋದನ್ನು. ನೀವೆಲ್ಲ ತುಂಬ ಜನ ತುಂಬ ಇಷ್ಟಪಟ್ಟು ರೀಲ್ಸ್ಗೆಲ್ಲ ಲೈಕ್ಸು ಕಮೆಂಟೆಲ್ಲ ಕೊಡ್ತಾಯಿದ್ರಿ. ಎಲ್ಲರೂ ತುಂಬ thanks ಅಂತಲೇ ಹೇಳ್ತೀನಿ. ಹಾಗೆ ತುಂಬ ವ್ಯೂಸು ಬಂದಿತ್ತು ರೀಲ್ಸಲ್ಲಿ. ಹಾಗೆ ನಿಮ್ಮ ಎನ್ಕರೇಜ್ಮೆಂಟ್ ಹಾಗೆ ನಿಮ್ಮ ಪ್ರೋತ್ಸಾಹ ನನ್ನ ಚಾನೆಲ್ ಮೇಲೆ ಇರಲಿ ಅಂತ ಯಾವಾಗಲೂ ಕೇಳ್ಕೊತೀನಿ. ಇವತ್ತು ಶುಕ್ರವಾರ ಆಗಿತ್ತು. ಹಾಗೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದೆ. ಹಾಗಾಗಿ ಒಂದು ಸ್ವೀಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸೊ ತಕ್ಷಣಕ್ಕೆ ಏನು ಮಾಡೋದು ಅಂತ ಹೊಳಿಲಿಲ್ಲ. ಅದಕ್ಕೆ ಇದು ಬಾಳೆಹಣ್ಣು ಬರುತ್ತಲ್ಲ ರಸಾಯನ, ಅದನ್ನು ಮಾಡಿ ನೈವೇದ್ಯ ಮಾಡಿಟ್ಟೆ. ಮನೆಯಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ಇದು ನಾಗ ಎಲ್ಲ ಇಟ್ಕೊಂಡದು ಮಾಡ್ತಾರಲ್ಲ ವಿಗ್ರಹ, ಅದೆಲ್ಲ ಇಟ್ಕೊಂಡು ಏನು ಮಾಡಲ್ಲ, ಮನೇಲೇ ಹಾಗೆ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಕೈ ಮುಕ್ಕೊಂಡಿದ್ದಷ್ಟೆ. ಹಾಗೆ ಸಂಜೆ ಉಪ್ಪಿಟ್ಟು ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಉದುರುದ್ರಾಗಿ ತುಂಬಾ ಚೆನ್ನಾಗಿತ್ತು. ತರಕಾರಿ ಹಾಕ್ಬಿಟ್ಟು ಮಾಡಿದ್ದಿದ್ದು ಉಪ್ಪಿಟ್ಟು. ಸಂಜೆ ಹೊತ್ತು ಚಳಿಗೆ ತುಂಬಾ ಚೆನ್ನಾಗಿತ್ತು, ಯಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ದೋಸೆ ಹಿಟ್ಟಿಗೆ ರುಬ್ಬಕ್ಕಿಟ್ಟಿದ್ದೆ, ಎಲ್ಲ ನೆನೆಸಿಟ್ಟಿದ್ದೆ ಅಕ್ಕಿನ. ಸೊ ಅದನ್ನು ರುಬ್ಕೊಬೇಕಾಗಿತ್ತು. ಈಗ ಅದನ್ನು ರುಬ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ದೋಸೆ ಮತ್ತು ಇಡ್ಲಿ ತುಂಬ ಮಾಡ್ತಾಯಿರ್ತೀನಿ. ನನಗೆ ಸಖತ್ ಇಷ್ಟ ದೋಸೆ, ಇಡ್ಲಿ. ಇಡ್ಲಿ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಹೋಟೆಲ್ ಸ್ಟೈಲ್ ಇಡ್ಲಿ ಅಂದರೆ ನನಗೆ ತುಂಬಾ ಇಷ್ಟ. ನಂಗೆ ಡೈಲಿ ಇಡ್ಲಿ ಕೊಟ್ಟರು ನಂಗೆ ಬೇಜಾರಾಗಲ್ಲ, ಡೈಲಿ ಇಡ್ಲಿ ತಿಂತಿರ್ತೀನಿ. ಉದ್ದಿನವಡೆ ಬೇಕಾದ್ರೆ ಒಂದೊಂದು ಸತಿ ಬೋರ್ ಆಗಿಬಿಡುತ್ತೆ ಹೊರತು ನನಗೆ ಇಡ್ಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇಡ್ಲಿ ಸಖತ್ ಇಷ್ಟ ಆಗುತ್ತೆ. ಸೊ ದೋಸೆ, ಈಗ ದೋಸೆಗೆ ರುಬ್ತಾ ಇದ್ದೀನಿ. ಆಮೇಲೆ ಇಡ್ಲಿಗೆ ಇತ್ತೀಚೆಗೆ ಫರ್ಮೆಂಟೇ ಆಗಲ್ಲ, ಅಂದರೆ ಸ್ವಲ್ಪ ಚಳಿ ಇರೋದಕ್ಕೆ ನಮ್ಮನೆ ತುಂಬ ಕೋಲ್ಡು. ಸೊ ಹಾಗಾಗಿ ಅದು ನೀಟಾಗಿ ಆಗೋದೇ ಇಲ್ಲ. ಸೋಡಾ ಹಾಕೋಣ ಅಂದರೆ ಅದು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಅದು ಪ್ರಿಫರ್ ಮಾಡದಿರೋದ್ರಿಂದ ಇಡ್ಲಿ ಸ್ವಲ್ಪ ಕಮ್ಮಿ. ರವೆ ಇಡ್ಲಿ ಮಾಡ್ತೀನಿ, ಅದು ಮೊಸರು ಹಾಕ್ಬಿಟ್ಟು ಮಾಡೋದಲ್ಲ. ಸೊ ಹಾಗಾಗಿ ಆ ಥರದ್ದು ಮಾಡ್ತೀನಿ. ಈಗ ದೋಸೆಗೆ ರುಬ್ಬೋಣ ಅಂತ ಅಂದ್ಬಿಟ್ಟು ರುಬ್ತಾ ಇದ್ದೀನಿ. ನಮ್ಮ ಖುಷ್ಗೂ ಈ ಸತಿ ದೋಸೆ ತಿನ್ಸೋಣ. ಯಾವಾಗಲೂ ಇಡ್ಲಿ ತಿಂತಾ ಇದ್ದೆ. ಇಡ್ಲಿ ತಿನ್ನೋನು ಒಂದು ಸ್ವಲ್ಪ, ಒಂದು ಚಿಕ್ಕ ಇಡ್ಲಿ ಮಾಡಿದ್ರೆ ಅದರಲ್ಲಿ ಒಂದು ಅರ್ಧ ಇಲ್ಲ ಕಾಲು ಭಾಗ ಅಷ್ಟು ತಿನ್ನೋನು. ಆಮೇಲೆ ಏನಾದರೂ ಸ್ವಲ್ಪ ಇನ್ನೂ ಜಾಸ್ತಿ ತಿನ್ಸೋಕ್ಕೋದ್ರೆ ಸ್ವಲ್ಪ ವಾಕರಿಸ್ಬಿಡೋನು. ಸೊ ಇಷ್ಟೇ ತಿನ್ನಲಿ ಪರವಾಗಿಲ್ಲ ಅಂದ್ಬಿಟ್ಟು ಎಷ್ಟು ತಿಂತಾನೋ ಅಷ್ಟೇ ದಕ್ಕಿಸ್ಕೊಳ್ಳಿ. ಆಮೇಲೆ ವಾಂತಿ ಮಾಡಿದ್ರೆ ಸುಮ್ಮನೆ ಎಲ್ಲ ತಿಂದಿದ್ದು ವೇಸ್ಟು, ಮತ್ತು ಅವನ ಎನರ್ಜಿನೂ ವೇಸ್ಟ್ ಆಗುತ್ತೆ, ಗಂಟ್ಲೆಲ್ಲ ನೋವು ಬರುತ್ತೆ ಅಂದ್ಬಿಟ್ಟು ನಾನು ಫೋರ್ಸ್ ಮಾಡೋಂತೂ ಯಾವತ್ತೂ ಸರಿ ಆಗಲಿ ಏನೂ ತಿನ್ನಿಸಲ್ಲ. ಒಂದು 2-3 ಸತಿ ನಾನು ಆ ಥರ ತಿನ್ನಿಸ್ಬಿಟ್ಟು ಅವ್ನು ಫುಲ್ಲು ವಾಮಿಟ್ ಮಾಡೋನು. ನನಗೆ ನೋಡಿ ಬೇಜಾರಾಗಿಬಿಟ್ಟು ನಾನು ಆ ಥರ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಇವಾಗ ಅದು ಮಾಡೋದು ಇಲ್ಲ ಆ ಥರ.
ಅವನು ಎಷ್ಟು ತಿಂತಾನೋ ತಿನ್ನಲಿ, ಅದನ್ನು ಕರೆಕ್ಟಾಗಿ ಪೂರ್ತಿಯಾಗಿ ತಿನ್ನಲಿ. ಇನ್ನೂ ಸ್ವಲ್ಪ ಬೇಕು ಅಂದರೆ ಬೇಕಾದ್ರೆ ನೆಕ್ಸ್ಟ್ ಇನ್ನೊಂದು ಸತಿ ಮಾಡಿಕೊಟ್ರಾಯ್ತು ಅನ್ನೋ ಥರ ಈಗ ರೂಢಿ ಮಾಡ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲೆಲ್ಲ ರುಬ್ಕೊಂಡಾದಮೇಲೆ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ತೀನಿ. ನೀಟಾಗಿ ವಾಶ್ ಇರೋ ಕೈಯಲ್ಲಿ ನೀಟಾಗಿ ಫುಲ್ಲು ನೀಟಾಗಿ ಚೆನ್ನಾಗಿ ತಿರುಗಬೇಕು ಒಂದು 30 ಸೆಕೆಂಡ್ಸು. ಆವಾಗ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ ಅಂತ ಹೇಳ್ತಾರೆ ಕೈಯಲ್ಲಿ. ಸೊ ಹಾಗಾಗಿ ನಾನು ಹಂಗೆ ಮಾಡ್ತೀನಿ. ಹಿಟ್ಟೆಲ್ಲ ರುಬ್ಬ ಆದಮೇಲೆ ನಾನು ಈಗ ಪಾಪುಗೆ ನಾನು ಸರಿ ತಿನ್ಸೋಕ್ಕೆ ಬಂದಿದ್ದೀನಿ. ಅಂದರೆ ಇವತ್ತು ರೈಸಿಂದ ಮಾಡಿದ್ದೀನಿ. ರೈಸು, ಕ್ಯಾರೆಟು ಮತ್ತು ದಾಲ್ ಎಲ್ಲ ಹಾಕ್ಬಿಟ್ಟು, ತೂರ್ ದಾಲ್ ಇದೆಯಲ್ಲ ಅದನ್ನು ಹಾಕ್ಬಿಟ್ಟು ಕಿಚಡಿ ಥರ ಮಾಡಿದ್ದೀನಿ. ಸ್ವಲ್ಪ ಜೀರಿಗೆ ಪೌಡರ್ನ ಕೂಡ ಹಾಕಿದ್ದೀನಿ, ಡೈಜೆಷನ್ ಚೆನ್ನಾಗಾಗಲಿ ಅಂದ್ಬಿಟ್ಟು. ಅವನು ಸ್ವಲ್ಪ ತಿನ್ನೋದೇ ಹಠ ಮಾಡ್ತಾನೆ. ಈ ಚೇರ್ ಹೊಸ್ದಾಗಿ ತೊಗೊಂಡು ಬಂದಿದ್ದು, ಆನ್ಲೈನಲ್ಲಿ ತರಿಸಿದ್ದು. ಕೆಳಗಡೆ ತೊಡೆ ಮೇಲೆ ಹಾಕ್ಕೊಂಡು ಅವನಿಗೆ ತಿನ್ಸೋಕೆ ಹೋದರೆ ಒಂಚೂರೂ ತಿನ್ನಲ್ಲ, ಓಡೋಗ್ಬಿಡ್ತಾನೆ ಹಂಗೆ ಫುಲ್ಲು. ಅದು ಇದು ಫುಲ್ಲು ಡಿಸ್ಟ್ರಾಕ್ಷನ್ ಆಗೋದು ಜಾಸ್ತಿ ಅವನು. ಅದೇನಾದರೂ ಕಾಣ್ತು ಇಲ್ಲ ಸೌಂಡ್ ಆಯಿತು, ಅಲ್ಲಿ ಏನೋ ನೋಡ್ದ ಅಂದರೆ ರೈಟ್ ಹೇಳ್ತಾ ಇರ್ತಾನೆ ಅವನಂತೂ. ಸ್ವಲ್ಪ ಬಿಸಿ ಇತ್ತು, ಹಂಗೆ ಮಾತಾಡಿಸ್ಕೊಂಡು ಏನಾದ್ರು ಮಾಡಿಕೊಂಡು ಇದು ಮಾಡ್ತಾಯಿದ್ದೆ. ಹಾಗೆ ನಮ್ಮಮ್ಮ ಅವರು ವೀಡಿಯೋ ಕಾಲೆಲ್ಲ ಮಾಡ್ತಾಯಿದ್ರು. ಟಿವಿಗೆ ಕನೆಕ್ಟ್ ಮಾಡಿದ್ದೆ. ಸೊ ಅವನು ಅಲ್ಲೂ ನೋಡೋನು ಮತ್ತು ಹಿಂಗೆ ತಿನ್ನೋನು. ಮತ್ತು ಒಂದೊಂದು ಸತಿ ಅವ್ನು ತುಂಬ ಹಠ ಮಾಡ್ತಾಯಿದ್ದ ಅಂದರೆ ಅವನದೇ ರೀಲ್ಸ್ ಹಾಕ್ಬಿಡ್ತೀನಿ ಟಿವಿನಲ್ಲಿ. ಸೊ ಹಾಗಾಗಿ ಅವನದೇ ರೀಲ್ಸ್ ನೋಡಿಕೊಂಡು ಅವನೇ ನಕ್ಕೊಂಡು ಅವಾಗ ಊಟ ಮಾಡುತ್ತಾನೆ. ಅವಾಗ ಸ್ವಲ್ಪ ಒಂದೊಂದು ಸತಿ ರೈಮ್ಸ್ ಹೇಳ್ದಾಗ ಊಟ ಮಾಡ್ತಾನೆ. ಒಂದೊಂದು ಸತಿ ಒಂದೊಂದು ಥರ. ಅವನಿಗೆ ಸೇಮೇ ಡೈಲಿ ಏನು ಮಾಡ್ತಿರ್ತೀವೋ ಅದೇ ಮಾಡಿದ್ರೆ ಅವನಿಗೆ ಬೋರ್ ಆಗಿಬಿಡ್ತಾನೆ. ಸೊ ಹಾಗಾಗಿ ಡೈಲಿ ಒಂದೊಂದು ಥರ ಏನಾದರೂ ಅವನಿಗೆ ಮಾಡಿಸ್ಕೊಂಡು ತಿನ್ನಿಸ್ತಾ ಇರಬೇಕು, ಇಲ್ಲಾಂದರೆ ಒಂಚೂರೂ ತಿನ್ನಲ್ಲ, ಫುಲ್ ಹಠ ಮಾಡಿಬಿಡ್ತಾನೆ. ಇಲ್ಲ ಕುತ್ಕೊಳ್ಳೋದೇ ಇಲ್ಲ, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಇಳಿಬೇಕು ನಾನು, ಎತ್ಕೊಂಡು ಆಚೆಗೆ ಹೋಗಿ ಅಂತ ಎಲ್ಲ ಆ ಥರ ಫುಲ್ ಹಠ ಮಾಡೋದು ಜಾಸ್ತಿ. ಇವಾಗ ಒಂದು ಕಡೆ ನಿಲ್ಲಲ್ಲ. ವಾಕರ್ಗೆ ಹಾಕಿದ್ದೀವ, ಇವಾಗ ಒಂದು ಸ್ವಲ್ಪ ಹೊತ್ತು ವಾಕರಲ್ಲಿ ಬಿಡ್ತೀವಿ. ಅಂದರೆ ಏನಾದ್ರು ಅಡುಗೆ ಮಾಡ್ಕೊಬೇಕು ಆ ಥರ ಎಲ್ಲ ಅಂತ ಅಂದಾಗ ವಾಕರ್ಗೆ ಹಾಕಿರ್ತೀವಿ. ಆವಾಗ ಅಲ್ಲಿ ಬಂದು ಗ್ಯಾಸ್ ಸಿಲಿಂಡ್ರ್ ಹತ್ರನೇ ಬಂದುಬಿಡ್ತಾನೆ. ಅದು ಸ್ವಲ್ಪ ಪೈಪ್ ಕೆಳಗೆ ಬರುತ್ತೆ, ಅದನ್ನು ಹಿಡಿಯೋಕ್ಕೆ ಎಳಿಯೋಕ್ಕೆ ಬರ್ತಾನೆ ಸಿಂಕ್ ಹತ್ರ. ಇಲ್ಲ ಮ್ಯಾಟ್ ಎಳೆಯೋದು, ಮ್ಯಾಟ್ ಎತ್ಕೊಂಡೆಲ್ಲ ಮುಟ್ಟೋದು, ಒಂದೊಂದೆಲ್ಲ ತರಲೆ ಮಾಡೋದು. ಇವನೊಂದು ಚಾರ್ವಿಕ್ ಇವಾಗ ಸ್ವಲ್ಪ ದೊಡ್ಡವನಾಗ್ತಿದ್ದಾನೆ, ಇವನಿಗೆಲ್ಲನೂ ಗೊತ್ತಾಗುತ್ತೆ. ನಾವು ಏನಾದರೂ ಗದ್ರಿದ್ರೆ, ಬೈತಿದ್ದೀವಿ ಅಂದರೆ, ಏನಾದರೂ ಅವನನ್ನು ಹೊಗಳುತ್ತಿದ್ದೀವಿ ಅಂತ ಅಂದರೆ, ಮುದ್ದು ಮಾಡ್ತಿದ್ದೀವಿ, ಅದೆಲ್ಲ ಗೊತ್ತಾಗುತ್ತೆ ಅವನಿಗೆ. ಒಂದೊಂದು ಸತಿ ಅನಿಸುತ್ತೆ ಎಷ್ಟು ವಂಡರಲ್ಲ ಇದು, ಮಕ್ಕಳಿಗೆಲ್ಲ ಹಿಂಗೆ ಅರ್ಥ ಆಗುತ್ತೆ ಈಗ, ಅಥವಾ ಈಗಿನ ಕಾಲದ ಮಕ್ಕಳೇ ಅಷ್ಟು ಚುರುಕಿದಾರೋ ಅಥವಾ ಎಲ್ಲ ಮಕ್ಕಳು ಹಾಗೋ ಏನು ಕತೆನೋ ನನಗಂತೂ ಗೊತ್ತಿಲ್ಲ. ನಾನು ನನ್ನ ಫಸ್ಟ್ ಬೇಬಿನೇ, ನಾನು ನನ್ನ ಮಗುನೇ ನಾನು ಫಸ್ಟಿಂದ ಅದನ್ನು ನೋಡ್ತಾ ಇರೋದು. ಯಾರ ಮಗುನೂ ಅಷ್ಟು ನಾನು ಗೊತ್ತಿಲ್ಲ ಅಷ್ಟಿದ್ದು. ಹಾಗೆ ನನ್ನ ಮಗ ಅವ್ನು ನೀರಂದರೆ ಕುಡಿಯೋದಿಲ್ಲ. ಏನು ಮಾಡಲಿ ನೀರು ಕುಡಿಯೋದಕ್ಕೆ ನನಗಂತೂ ಗೊತ್ತಾಗ್ತಾಯಿಲ್ಲ. ನೀರಂದರೆ ಕುಡಿಯೋಲ್ಲ, ಹೆಂಗಾರು ಮಾಡಲಿ ನನಗೆ ಉಗಿತಾನೆ, ಫೂ ಫೂ ಅಂತ ಅಂದ್ಕೊಂಡು ಆಟ ಆಟ ಮಾಡ್ಕೊಂಬಿಟ್ಟಿದ್ದಾನೆ ಅದನ್ನು, ಫೂ ಅಂತ ಮಾಡೋದು. ಸೊ ಏನು ಕುಡಿಯೋದು, ಬಾಟ್ಲಿಗೆ ಹಾಕ್ಕೊಟ್ರು ಇಲ್ಲ, ಹಾಲು ಕುಡಿಯೋ ಬಾಟ್ಲಿಗೆ ಹಾಕ್ಕೊಟ್ರು ಇಲ್ಲ, ಲೋಟದಲ್ಲಿ ಕುಡಿಸಿದ್ರು ಇಲ್ಲ, ಚಮಚದಲ್ಲಿ ಕುಡಿಸಿದ್ರು ಇಲ್ಲ. ಆ ಥರ ತೀಟೆ ಅಂದರೆ ತೀಟೆ ಕಲ್ತ್ಬಿಟ್ಟಿದ್ದಾನೆ. ಇವಾಗ ತುಂಟ ಆಗಿಬಿಟ್ಟಿದ್ದಾನೆ, ತುಂಟ ಕೃಷ್ಣನ ಥರ. ಸೊ ಅವನಿಗೆ ತುಂಬ ಓಡಾಡಬೇಕು, ಜಾಸ್ತಿ ಹೊರ್ಗಡೆ ಸುತ್ತಾಡಬೇಕು. ಅವನಿಗೆ ಆ ಥರ ಪರ್ಸನ್ ಅವನು. ಹೊರ್ಗಡೆ ಏನಾದರೂ ಬಾಗಿಲು ತೆಗ್ದು ಕರ್ಕೊಂಡು ಹೊರ್ಟೋಗ್ಬಿಟ್ರೆ ಅವ್ನಿಗೆ ಎಷ್ಟು ಖುಷಿಯಾಗಿ ಹೋಗ್ತಾನೆ ಅಂದರೆ, ಒಂದು ದಿವಸ ವೀಡಿಯೋ ಮಾಡ್ತೀನಿ, ಅವ್ನ ಮುಖದಲ್ಲಿ ನೋಡ್ಬೇಕು ಎಷ್ಟು ಎಕ್ಸೈಟ್ಮೆಂಟ್, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಡೈಲಿನೂ ಹೊರ್ಗಡೆನೂ ಕರ್ಕೊಂಡೋಗೋಕ್ಕಾಗಲ್ಲ, ಮಳೆ ಬರ್ತಾ ಇರುತ್ತೆ, ಥಂಡಿ ಶೀತ. ಸೊ ಬಾಗಿಲ ಮುಂದೆನೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ಅವನಿಗೆ ಇದು ಮಾಡಬೇಕಾಗತ್ತೆ. ಸೊ ಇದೆಲ್ಲ ಆಯಿತು. ಒಂದು ರಾಶಿ ಬಟ್ಟೆಗಳಿದೆ. ಮೂರು ಮೂರು ದಿವಸ ಬೇಕು ನಮ್ಮನೆ ಹತ್ರ ಬಟ್ಟೆ ಒಣಗೋದಕ್ಕೆ. 3 ದಿವಸ, ಒಂದೊಂದು ದಿವಸ ನಾಲ್ಕೈದು ದಿವಸನೂ ಆಗಿಬಿಡುತ್ತೆ. ಸೊ ಆರಾಕೋದಕ್ಕೆಲ್ಲೂ ಜಾಗ ಇಲ್ಲ, ಮಳೆ ಹೊಡಿಯೋದಕ್ಕೂ ಬಿಡೋದಿಲ್ಲ ಓನರು. ಸೊ ಹಾಗಾಗಿ ಸ್ಟ್ಯಾಂಡ್ ಬರುತ್ತಲ್ಲ, ಅದ್ರ ಮೇಲೇ ಆರಾಕೋಬೇಕು. ಸೊ ಓಕೆ, ಒಂದು ರಾಶಿ ಆಗಿಬಿಟ್ಟಿದೆ. ಸೊ ಈಗ ಡಿನ್ನರ್ ಟೈಮ್ ಆಯಿತು. ಡಿನ್ನರ್ಗೆ ನಾನು ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿನ ನಾನು ಕಲಸಿಟ್ಟಿದ್ದೆ. ಸ್ವಲ್ಪ ನೈಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಕಲಸಿಟ್ಟಿದ್ದೆ. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ನಾದ್ಕೊಂಡು ಇನ್ನೊಂದು ಸತಿ ಅದಾದಮೇಲೆ ಹೊಸ್ತು ಹೊಸ್ತು ಹಾಕ್ತೀನಿ. ಚಿಕ್ಕ ಚಿಕ್ಕದಾಗಿ ಎಲ್ಲ ಚಪಾತಿನ ರೌಂಡ್ ಮಾಡ್ಕೊತಿದ್ದೀನಿ, ಏಕೆಂದರೆ ಅನ್ನನೂ ಇದೆ. ಇವತ್ತು ಸ್ವಲ್ಪ ಗೋಬಿ ಗ್ರೇವಿ ಮಾಡಿದ್ದೆ, ಪೆಪ್ಪರ್ ಗೋಬಿ ಗ್ರೇವಿ, ಹಾಗೆ ಸಾಂಬಾರು, ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಪಾಲಕ್ ಸೊಪ್ಪು ಹಾಕ್ಬಿಟ್ಟು. ತುಂಬಾ ಚೆನ್ನಾಗಾಗಿತ್ತು ಎರಡೂ. ಗೋಬಿ ಅಂತೂ ಸಕ್ಕತ್ತಾಗಿತ್ತು. ನಾನು ವೀಡಿಯೋ ಮಾಡ್ಕೊಬೇಕಾಯ್ತು ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ಆಗ ಸ್ಟಾರ್ಟರ್ಸು ಸೈಡ್ಗೆ ಮತ್ತು ಚಪಾತಿಗೆ ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಮಧ್ಯಾಹ್ನದ ಊಟಕ್ಕೆ ಸ್ಟಾರ್ಟರ್ಸ್ ಥರ ಇರಲಿ, ನೆಂಚ್ಕೊಳ್ಳೋಕ್ಕೆ ಸೊಪ್ಪು ಸಾರು ಜೊತೆಗೆ ಅಂತ ಅಂದ್ಬಿಟ್ಟು ಮಾಡಿದ್ದಿದ್ದು. ಬಟ್ ಚಪಾತಿಗೂ ಅಷ್ಟೇ ಸಕ್ಕತ್ತಾಗಿತ್ತು ಮಾತ್ರ. ನನಗಂತೂ ಇನ್ನೊಂದು ಸತಿ ಆ ಥರ ಮಾಡಬೇಕು ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ಎಣ್ಣೆಲಿ ಏನೂ ಕರ್ದಿರಲಿಲ್ಲ, ಸುಮ್ಮನೆ ಶಾಲೋ ಫ್ರೈ ಥರ ಮಾಡ್ಕೊಂಡಿದ್ದಿದ್ದು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಾಡಿದ್ದಿದ್ದು, ಸಕ್ಕತ್ತಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮಾಡಿದಾಗ ವೀಡಿಯೋ ಮಾಡಾಕ್ತೀನಿ. ಈಗ ಎಲ್ಲ ಚಪಾತಿ ಎಲ್ಲ ಒಂದೇ ಟೈಮಿಗೆ ಎಲ್ಲ ಹೊಸ್ತಾ ಒಂದೇ ಸತಿ ಊಟಕ್ಕೆ ಕುತ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ಅಲ್ಲಿವರೆಗೂ ನಾನು ಪಾಪು ನೋಡ್ಕೊತಿರ್ತೀನಿ. ಅವ್ರದ್ದು ಊಟ ಆದಮೇಲೆ ನೆಕ್ಸ್ಟು ಅವ್ರ ಪಾಪು ನೋಡ್ಕೊತಾರೆ, ಆಮೇಲೆ ನಾನು ಊಟ ಮಾಡ್ತೀನಿ. ಮನೇಲಿ ಇಬ್ಬರು ಇದ್ದಾಗ ಈ ಥರ ಮಾಡ್ತೀವಿ, ಇಲ್ಲಾಂದರೆ ಅವ್ನು ಊಟ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಇದಾಗಿತ್ತು ನಮ್ಮದು ನೈಟ್ ಡಿನ್ನರ್ ಊಟ. ಚಪಾತಿ ಹಾಗೆ ಸ್ವಲ್ಪ ಸೌತೆಕಾಯಿ ಹಾಗೆ ಗೋಬಿ ಪೆಪ್ಪರ್ ಗ್ರೇವಿ, ಅದು ಒಂಥರ ತುಂಬಾ ಚೆನ್ನಾಗಿತ್ತು. ಸಾಂಬಾರು, ಸ್ವಲ್ಪ ರೈಸು. Thanks for watching. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.